ಹಾಯ್, ನಮಸ್ಕಾರ, welcome back to YouTube channel. ಈಗ ನಾನು ನೇಲ್ ಪಾಲಿಶ್ ರಿಮೂವ್ ಮಾಡ್ತಾ ಇದ್ದೀನಿ, ಯಾಕಂದರೆ ಸ್ಕೂಲಿಗೆ ಹೋಗ್ತಿದ್ದೀನಲ್ಲ, ಇನ್ನು ಬಂದೇ ಬಿಟ್ಟು ಸ್ಕೂಲು ಅಂತ ನನಗಂತೂ ಟೆನ್ಷನ್ ಆಗ್ಬಿಟ್ಟು ರಿಮೂವ್ ಮಾಡ್ತಾ ಇದ್ದಾನೆ ನಮ್ಮಮ್ಮ. ನಮ್ಮಮ್ಮ ಬೇರೆ ರಿಮೂವ್ ಮಾಡ್ತಾ ಇದ್ದಾನೆ ನೋಡಿ. ನನ್ನ ನಮ್ಮ ನನ್ನ ಮಗಳಿಗೆ ದುಡ್ಡು ಕೊಡ್ತಾರೆ ಅಂತ ಅವ್ರು ನಮ್ಮಮ್ಮಂಗಂತೂ ತುಂಬ ಇಂಪಾರ್ಟೆಂಟು ಇಂಪಾರ್ಟೆಂಟು.
ಹಾಂ, ಇಂಪಾರ್ಟೆಂಟು, ಓಕೆ.
ಅದಕ್ಕೆ ಅದಕ್ಕೆ ನಮ್ಮಮ್ಮ ರಿಮೂವ್ ಮಾಡ್ತಾ ಇದ್ದಾರೆ.
ಹ್ಞೂ ಸ್ಕೂಲಲ್ಲಿ ನೇಲ್ ಪಾಲಿಶ್ ಹಾಕೊಂಡೋದ್ರೆ ಏನು ಮಾಡ್ತಾರೆ ಚಿನ್ನಮ್ಮ?
ಬರೀತಾರೆ ಅಷ್ಟೇ.
ಅಲ್ಲ, ಆಚೆ ನಿಲ್ಲಿಸ್ಬಿಡ್ತಾರೆ ಸ್ಕೂಲಿಂದ.
ಹ್ಞೂ ಹಾಂ ಹಾಂ ಅದಕ್ಕೆ ಆಗಲ್ಲ.
ಅದಕ್ಕೆ ನಾಳೆ ರೆಡಿ ಇದೆಯಾ ಸ್ಕೂಲ್ಗೆ ಹೋಗೋಕ್ಕೆ?
ಹ್ಞೂ, ರೆಡಿ ಇದ್ದೀನಿ.
ಖುಷಿನಾ ನಿಂಗೆ ಹೋಗೋಕ್ಕೆ?
ಖುಷಿ.
ನಿಮ್ಮ ಮ್ಯಾಮ್ ಹೆಸರೇನು?
ಹ್ಞೂ, ಗೊತ್ತಿಲ್ಲ.
ಹ್ಞೂ, ಗೊತ್ತಿಲ್ಲ.
ಹ್ಞೂ
ನಾಳೆ ಸ್ಕೂಲ್ಗೆ ಹೋಗಿ ಏನು ಮಾಡ್ತೀ?
ಅವ್ರೇನು ಹೇಳ್ಕೊಡ್ತಾರೋ ಅದು ಕಲ್ತ್ಕೊತಾಳಲ್ಲಮ್ಮ.
ಹ್ಞೂ ಅವ್ರೇನು ಹೇಳ್ಕೊತಾರೆ ಅದನ್ನೇ ಕಲ್ತ್ಕೊಂತೀನಿ ತಾ.
ನೀನು ಅಕ್ಕಪಕ್ಕ ಇರ್ತಾರಲ್ಲ, ಅವ್ರ ಜೊತೆ ಫ್ರೆಂಡ್ಸ್ ಮಾಡ್ಕೊಂತೀಯ?
ಹ್ಞೂ, ಮಾಡ್ಕೊತೀನಿ.
ಜಗಳ ಆಡಬೇಡ ಯಾರ ಜೊತೆನೂ, ಆಮೇಲೆ ಅಳಬೇಡ.
ಸರಿ. ಹ್ಞೂ
ಅಳಲ್ಲ ಅವಳು ಜಾಣಿ. ಸೊ ಯಾಕೆ ಚಿನ್ನಮ್ಮ ಈಗ ನೇಲ್ ಪಾಲಿಶ್ ರಿಮೂವ್ ಮಾಡಿಸ್ಕೋತಿರೋದು? ನೇಲ್ಸ್ ಕಟ್ ಮಾಡಿಸ್ಕೋಬೇಕಲ್ಲ ಪಾಪ.
ಹ್ಞೂ
ಸ್ಕೂಲಲ್ಲಿ ಇಲ್ಲಾಂದರೆ ನೇಲ್ಸ್ ಎಲ್ಲ ಬಿಟ್ಟರೆ ಹೊಡಿತಾರೆ ತಾನೆ.
ಹ್ಞೂ
ಡಿಸಿಪ್ಲಿನ್.
ಸ್ಕೂಲಿಗೆ ಹೋಗ್ತೀಯ ಆಗ್ತಾ ನೀನು ಡೈಲಿ?
ಹ್ಞೂ
ಏನು ಅಲ್ಲ ಹೋಗಿ, ಹೌದು, ಏನು ಮಾಡ್ತೀನಿ ನೀನು ಹೋಗಿ?
ಹ್ಞೂ ಅವ್ರೇನು ಹೇಳ್ಕೊಡ್ತಾರೋ ಅದನ್ನೇ ಕಲ್ತ್ಕೊಂತೀನಿ.
ಅವ್ರು ಮಲ್ಕ ಅಂದರೆ ಮಲ್ಕೊಂಬಿಡು ಅಂದರೆ?
ಹ್ಞೂ, ಮಲ್ಕೊತೀನಿ.
ಟೀಚರ್ ಏನು ಹೇಳ್ತಾರೋ ಅದು ಮಾತು ಕೇಳಬೇಕು ಅಲ್ಲಪ್ಪ.
ಹ್ಞೂ, ಮಲ್ಕೊಂಡು ಮಲ್ಕೊತೀನಿ.
ಹ್ಞೂ, ಓಕೆ. ಯುಕ್ತಾ, ಬ್ಯಾಗೆಲ್ಲ ರೆಡಿನಾ ನಿಂದು?
ಹ್ಞೂ ಹ್ಞೂ ನೀನು ತಂದು ಕೊಡ್ತಲ್ಲ
ಎಲ್ಲ ರೆಡಿ ಮಾಡ್ಕೋಬೇಕು ಪಾಪ. ಈಗ ಐತೆ ಐತೆ, ಎತ್ತಿಟ್ಟಿದ್ದೀನಿ ನಾನು, ಎಲ್ಲ ಕೊಡ್ತೀನಿ. ನಿಮ್ಮ box, water bottle, uniform ಇನ್ನೂ ಕೊಟ್ಟಿಲ್ಲ.
uniform, ಪ್ಯಾಂಟ್ ಪ್ಯಾಂಟ್
ಯೂನಿಫಾರ್ಮ್ ಐತಾ ಅವಳಿಗೆ?
ಅಂದರೆ ಲೇಟಾಗಿ ಕೊಡ್ತಾರೆ.
ಐತಂತ ಯೂನಿಫಾರ್ಮ್. ಕಲರ್ ಡ್ರೆಸ್ ತಾನೇ?
ಈಗ ಒಂದು ಒಂದು ತಿಂಗಳವರೆಗೂ ಕಲರ್ ಡ್ರೆಸ್ ಇರುತ್ತೆ, ಆಮೇಲೆ.
ಫುಲ್ ಕಲರ್ ಡ್ರೆಸ್ ಸಿಗ್ತಾ? ಡೈಲಿ ಒಂದೊಂದು ಡ್ರೆಸ್ ಹಾಕೊಂಡು ಹೋಗ್ತಾಯಿಲ್ಲ ಸ್ಕೂಲಿಗೆ ಈಗ ನೀನು?
ಹ್ಞೂ ಮಾ ಪ್ಯಾಂಟು, ಟೀ ಶರ್ಟು, ಮತ್ತು
ಹ್ಞೂ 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 ಹ್ಞೂ
ಮತ್ತು ಬೂಟು, ಆಮೇಲೆ ಕ್ಲಿಪ್ಪು ಕ್ಲಿಪ್ಪು ಹಂಗೆ ಹಾಕೊಂಡು ಹೋಗ್ಬೇಕು.
ಹ್ಞೂ ಕ್ಲಿಪ್ಪು. ಹ್ಞೂ, ಆಮೇಲೆ ವಾಶ್ರೂಮ್ ಅರ್ಜೆಂಟ್ ಆದರೆ ma'am toilet ma'am, shall I go to washroom ma'am ಅಂತ ಕೇಳಬೇಕು.
ಹ್ಞೂ,
ಆಮೇಲೆ ನೀವು ಮನೇಲಿ ಡ್ಯಾನ್ಸ್ ಮಾಡ್ತಿಯಲ್ಲ, ಇಲ್ಲಿಂದ ಅಲ್ಲಿ ಓಡಾಡಿದ್ರೆ ಟೀಚರ್ ಹೊಡೆದು ಕಳಿಸ್ತಾರೆ ಆಚೆಗೆ.
ಸಲ ಸರಿ, ಮಾಡಲ್ಲ, ಸಾರಿ.
ಅರ್ಜೆಂಟ್ ಆದರೆ ಮ್ಯಾಮ್ಗೆ ಹೇಳಿ.
ಏನು ಹೇಳ್ಬೇಕು ಮ್ಯಾಮ್ಗೆ?
ಏನಂತ ಹೇಳ್ತೀಯ?
I'm going to washroom.
ಇಲ್ಲ, ಹುಚ್ಚೆ ಒಯ್ಯಕ್ಕೆ ಹೋಗ್ತೀನಿ ಮೇಡಮ್.
ಅದೆಲ್ಲ ಬ್ಯಾಡ್ ಹ್ಯಾಬಿಟ್ ಪಾಪ.
ಹ್ಞೂ,
ಹುಚ್ಚೆ ಒಯ್ಯಕ್ಕೆ ಹೋಗ್ತೀನಿ ಅಂತ ಹೇಳು.
ಹಾಗೆಲ್ಲ ಮಾತಾಡಬಾರ್ದು ಪಾಪ, ಟಾಯ್ಲೆಟ್ ಅನ್ಬೇಕು.
ಟಾಯ್ಲೆಟ್ ಅನ್ಬೇಕು.
ಓಕೆ,
ಯುಕ್ತ
ಹ್ಞೂ ನೇಲ್ ಕಟ್ ಮಾಡಲ ಈಗ?
ಹ್ಞೂ ಮಾ ಕಾಲು ಬೇಡ.
ಯುಕ್ತ
ಕಾಲಲ್ಲ ಕೈ ಕೊಡಿ.
ಯುಕ್ತ
ನೋಡಿ ನಮ್ಮ ಯುಕ್ತ ಸ್ವಲ್ಪ ಕೂಡ ಎದ್ರಲ್ಲ ನೇಲ್ ಪಲ್ ನೇಲ್ ಕಟ್ ಮಾಡಿಸ್ಕೊಳಕ್ಕೆ.
ಹಾಂ, ನೋವಾಗುತ್ತೆ.
ಏ ಎದ್ರುಕೊಂಬಿಡ, ಅವರೆಲ್ಲ ಶೇಮ್ ಶೇಮ್ ಪಪ್ಪಿ ಶೇಮ್ ಮಾಡ್ತಾರೆ ಈಗ.
ಮಾ ಮೆಲ್ಲಕ್ಕೆ ಮಾಡು.
ಮೆಲ್ಲಕ್ಕೆ ಮಾಡ್ತೀನಿ, ಪ್ರಾಮಿಸ್, ಮೆಲ್ಲಕ್ಕೆ ಮಾಡ್ತೀನಿ.
ಇಲ್ಲ.
ಕೊಡಿ. ವಾ, ಟೀಚರ್ ಹೇಳ್ ಕಳ್ಸೋರು, ಮೆಸೇಜ್ ಹಾಕೋರು ನೋಡಲ್ಲ ನನಗೆ. Please cut your ba children's nails ಅಂತ.
ಬಿಬಿ
ಹ್ಞೂ ನೇಲ್ ಕಟ್ ಮಾಡಿ ಕಳಿಸಿ ಅಂತ, ಇಲ್ಲಾಂದರೆ
ಬಿಬಿ.
ಹೊಡಿ ಹೊಡಿ
ಕ್ಲಾಸಿಗೆ ಸೇರಿಸಲ್ಲ ಅಂತ.
ಯುಕ್ತ ಅಲ್ಲೋ ಒಡೆ ಹೊಡಿ ಒಡೆ ಹೊಡಿ ಅಂತೀಯ?
ಹ್ಞೂ
ಡ್ಯಾನ್ಸ್ ಮಾಡ್ತೀಯ ಸ್ಕೂಲಲ್ಲಿ?
ಇಲ್ಲ,
ಮತ್ತೆ
ಟೀಚರ್ ಹೇಳಿದ್ರೆ ಡ್ಯಾನ್ಸ್ ಮಾಡ್ತೀನಿ.
ಟೀಚರ್ ಎಲ್ಲ.
ತಾಲಿಬಾನ್ ಅಲ್ಲ ಅಲ್ಲ.
ಉಫ್ ಉಫ್ ಅನ್ಕೊಂತಾನೆ ಮಾಡ್ತಿದ್ದೀನಿ. ಓ ಅಲ್ಲೋಡಲ್ಲ, ಅವರೆಲ್ಲ ಶೇಮ್ ಶೇಮ್ ಪಪ್ಪಿ ಶೇಮ್ ಅಂತಾರೆ ಈಗ. ಹೇಳು ಅವ್ರಿಗೆ, ಗೈಸ್ ನೋಡಿ ನಾನು ಸ್ವಲ್ಪ ಕೂಡ ಎದ್ರಲ್ಲ ಅಂತ.
ಹ್ಞೂ
ಹೇಳು
ಹ್ಞೂ
ಸ್ವಲ್ಪ ಕೊಟ್ಟರು.
ಹೇಳು
ಮಮ್ಮಿ ಎಷ್ಟು ಮೆಲ್ಲಗೆ ಬೇಗ ಮಾಡ್ತಿದ್ದಾರಲ್ಲಪ್ಪ.
ಮಮ್ಮಿ ಎಷ್ಟು.
ಯುಕ್ತ, ನಾಳೆ ಸ್ಕೂಲ್ ಸ್ಕೂಲಾ ನಿಂದು?
ಹ್ಞೂ ಹ್ಞೂ ಹಾಂ, ಎಷ್ಟು ಗಂಟೆ?
ಎಷ್ಟು ಗಂಟೆಗೆ
Eight twenty.
ಸ್ಕೂಲಿಗೆ ಹೋದ ತಕ್ಷಣ ನಿನ್ನ ಹೆಸರು ಏನಂದ್ರೆ ಏನಂತೀಯ?
ಅಪ್ಪ ಅವರು ಅಂತ.
ಹಾಂ, ಹಂಗೆ ಅನ್ಬೇಡ ಆಮೇಲೆ ಅಪ್ಪವ್ರು ಅನ್ಬಾರ್ದು.
ಅಪ್ಪ ಅವರು. ಮತ್ತೆ ನೀನು?
ಯುಕ್ತ ಯುಕ್ತ ಆರ್ ಅನ್. ನಿನ್ನ ಹೆಸರು ಏನದು?
ಅಯ್ಯೋ, ಯುಕ್ತ ಪ್ಯಾಲೇಸ್.
ಏನ? ಹಾಂ,
ಯುಕ್ತ ಪ್ಯಾಲೇಸ್.
ಏಯ್ ಕರೆಕ್ಟಾಗಿ ಹೇಳಿ.
ಯುಕ್ತ.
ಯುಕ್ತ ಅಂತ ಹೇಳ್ತೀಯಾ?
ಹ್ಞೂ
ನೀನು ಯಾರು ಹುಡುಗ ಇದ್ದಂಗೆ ಇದೆಯಲ್ಲ ಅಂದರೆ?
ಹುಡ್ಗನ ಕ್ಲಿಪ್ ಹಾಕೊಂಡು ಹೋಗ್ತೀನಿ.
ಹಾಂ, ಏನು?
ಕ್ಲಿಪ್ಪು ಕ್ಲಿಪ್ ಹಾಕೊಂಡು ಹೋಗ್ತೀನಿ ವಾಸಿಗೆ ಮಾಡಿಕೊಂಡು ಸ್ನಾನ ಮಾಡಿಕೊಂಡು.
ಹೌದಾ? ಹ್ಞೂ, ಸ್ನಾನ ಮಾಡ್ಕೊಂಡು ಹೋಗ್ತೀಯಾ?
ಹ್ಞೂ
ಏಯ್ ಹಂಗೆ ಹೋಗ್ಬೇಕು, ಸ್ನಾನ ಮಾಡ್ಕೊಂಡು ಹೋಗ್ಬಾರ್ದು. ಏನು ಏನು ಹೇಳಿ ಏನು ಏನೇನು ಹೇಳಿ ಏನೇನು ಮಾಡ್ತೀವಿ ಸ್ಕೂಲಿಗೆ ಹೋದ ತಕ್ಷಣನೇ?
ಅವ್ರೇನು ಹೇಳ್ತಾರೋ ಅದನ್ನ ಕಲ್ಕೊಂಡು ಬರ್ತೀನಿ.
ನಿದ್ದೆ ಮಾಡು ಅಂದರೆ?
ಊಟ ಮಾಡಂದ್ರೆ ಮಾಡ್ತೀನಿ,
ಊಟ ಮಾಡು ಅಂದರೆ?
ಊಟ ಮಾಡಂದ್ರೂ ಮಾಡ್ತೀನಿ.
ನಿನಗೆ ತಿನ್ನೋಕ್ಕೆ ಬರಲ್ಲ.
ತಿನ್ನಕ್ಕೆ ಬರುತ್ತೆ.
ಸುಸ್ಸು ಬಂದರೆ ಏನು ಮಾಡ್ತಿ?
Ma'am ma'am I going washroom ma'am.
ಹ್ಞೂ, ಅಲ್ಲಮ್ಮ ತಕ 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 ಕುಣಿಬೇಡ ಮೇಡಮ್ ಸುಸ್ಸು ಹ್ಞೂ ಏ ಅರ್ಜೆಂಟ್ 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 ಬಂತು ಅಂತ ಹಂಗೆ ಅನ್ಬೇಡ.
One
ಹೋಗಿ ಹೋಗಿ ಮೇಡಮ್ ಹಿಂಗೆ ಅರ್ಜೆಂಟ್ ಹಿಂಗೆ ಹಿಂಗೆ ಅನ್ನಿಂಗ ಹಾಂ ಹಂಗೆ ಹೇಳು, ಕೇಳು, ಅವಾಗ ಕರ್ಕೊಂಡು ಹೋಗ್ತಾರೆ.
ಮತ್ತೇನು ಅನ್ನೋದು? Ma'am I going to washroom ma'am.
ಆಮೇಲೆ ತಕ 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 ಕುಣಿಬೇಡ. ಹೊಟ್ಟೆ ಹಸ್ರೆ ಮೇಡಮ್ I am hungry ಅನ್ನು.
ಹ್ಞೂ I hungry.
ಏನಂತ ಹೇಳು? ಹ್ಞೂ, ಅವ್ರಿಗೆ ಕನ್ನಡ ಬರುತ್ತೆ, ಕನ್ನಡನೂ ಮಾತಾಡು.
ಆಗಲ್ಲ ಪಪ್ಪ.
ಹ್ಞೂ ಹ್ಞೂ
ಪಪ್ಪ ಅವ್ರಿಗೆ ಅಪ್ಪ ಬಿಟ್ಬಿಡ ಇಲ್ಲಿ ಬಿಡು.
ಹೇಳು ಹೇಳು.
ಇದು
ಹ್ಞೂ, ಏನಿದೆ ಅದಾ? ಫಿಂಗರ್ ಫಿಂಗರ್ಸ್ ಹೇಳಮ್ಮ ನೀನು ಏನೇನು. ಹಾಂ ಹಾಂ,
pinky finger, ring finger, middle finger, index finger, thumb finger.
ಇನ್ನೊಂದು ಸರಿ ಹೇಳು, ಸ್ವಲ್ಪ ದೂರ ಹೋಗು.
ಹ್ಞೂ
ಹಾಂ ಹೇಳೀಗ.
Pinky finger, ring finger, middle finger, index finger, thumb finger.
Okay.
ಓಕೆ ಯುಕ್ತಾ, ಆಲ್ the ಬೆಸ್ಟ್.
ಅಪ್ಪ ಇದನ್ನ ಇದು ಮುಟ್ಬಿಟ್ರೆ ತಮ್ಮ ತಮ್ಮ ಅಂತಾರಲ್ಲ, ತಮ್ಮ ತಮ್ಮ ಅನ್ಕೋಬೇಕು ಅಂತ ತಮ್ಮ ತಮ್ಮ ಅನ್ಬೇಕು.
Okay ಯುಕ್ತಾ, ಆಲ್ the best. ನಿನಗೆ ಆಲ್ the best. ಸ್ಕೂಲ್ಗೆ ಹೋಗ್ತಿದ್ಯಾ ಇನ್ಮೇಲಿಂದ?
ಅಪ್ಪ ನೀನು ಕೆಲ್ಸಕ್ಕೆ ಹೋಗ್ತಾ ಇರಲ್ಲ, ನಿನಗೆ ಆಲ್ the best ಬಾ.
<laughs> ನನಗೆ ಬಿಡಮ್ಮ, ನಿನಗೆ.
ನಿನಗೆ ಬಾ.
ಹಾಂ, ಈಗೇನು ಮಾಡ್ತೀಯ ಯುಕ್ತಾ ಸ್ಕೂಲ್ಗೆ ಹೋಗಿ?
ಏ ಯಾಕೆ ಯುಕ್ತ ಎಲ್ಲ ಇಂಗ್ಲೀಷಲ್ಲಿದೆಯಾ?
ಸ್ಕೂ ಏನಾಗ್ತಿಯುಕ್ತ ನೀನು ಓದಿ?
ಡಿಸಿ ಡಿಸಿ
ಹಾಂ, ಡಿ ಸಿ ಆಗ್ತೀಯ? ಡಿ ಸಿ ಅಂದರೆ ಏನು?
ಡಿ ಸಿ ಅಂತೇನಾ ಓದಿಸ್ತಾರಲ್ಲ.
ಹ್ಞೂ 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 ಏನು ಡಿ ಸಿ ಅಂದರೆ?
ಅಪ್ಪ ಅಪ್ಪ ಇಲ್ಲಿ ಎಲ್ಲೂ ರಘು ಅಂತ ಬರ್ತಿದೆ.
ಅಲ್ಲ, ಆರ್ಯ ಅಂತ.
ಆರ್ಯ ನಿನ್ನ ಹೆಸರಪ್ಪ ಅದು?
ಯಾರು ಹೇಳ? ಅಲ್ಲ, ಅಲ್ಲು ಅಲ್ಲು ಅರ್ಜುನ್.
ಮತ್ತೆ ನಾನು ಚಿಕ್ಕವರಿದ್ದಾಗ ಹಲ್ಲು ಬಚ್ಚೊಂದು ಮಗಳು ಹೋಗಿದ್ನ?
ಇಲ್ಲಪ್ಪ, ನನ್ನ ಮಗಳು, ನನ್ನ ಮಗಳು ನೀನು.
ಹ್ಞೂ ನೀನು ಹಲ್ಲು ಬಚ್ಚ ಮಗಳು, ನಾನು ನಿನ್ನ ಮಗಳಾಗಿದ್ನಪ್ಪ.
ಇವಾಗಲೂ ನೀನು ನನ್ನ ಮಗಳೇ ಅಮ್ಮ.
ಇವಾಗಲೂ ಮಗಳೇನ?
ಹ್ಞೂ ಬಾಯ್ ಬಾಯ್ ಯುಕ್ತ,
ಬಾಯ್ ಬಾಯ್.
ನಾಳೆ ಸ್ಕೂಲ್ಗೆ ಹೋಗು. ಏನಮ್ಮ ಸುಷ್ಮಿತಾ, ಸಾಕಾಯ್ತಾ? ಹತ್ತು ಹತ್ತು.
ಇರಲಿ, ಇದು ಯುಕ್ತನಿಗೋಸ್ಕರ ಕಸ್ಟಮೈಸೇಷನ್ ಮಾಡಿಸಿ ಅವಾಗ ತರಿಸಿದ್ದು, ಯೂಸೇ ಮಾಡಿರಲಿಲ್ಲ ನೋಡಿ, ಓಪನ್ ಮಾಡಿಲ್ಲ, ವಿಡಿಯೋ ಮಾಡ್ಬಿಟ್ಟು ಹಂಗೆ ಎತ್ತಿಟ್ಟಿದೆ. ಈಗ ಅವ್ರು ಸ್ಕೂಲಲ್ಲಿ ಮೆಸೇಜ್ ಹಾಕಿದ್ರು, ಎಲ್ಲಾನು ಯುಕ್ತನ ಹೆಸರು ಇರಬೇಕು ಅಂಥದ್ದೊಂದು ತೊ ಅಂತ ತೊಗೊಬನ್ನಿ ಅಂತ. ನೋಡಿ, ಇದ್ರಲ್ಲಿ ಯುಕ್ತನ ಫೋಟೋ ಸಮೇತ ಐತೆ.
ಹೌದಾ, ಫೋಟೋ ಆಯ್ತಾ?
ಇಲ್ಲ ಐತೆ, ಸ್ವಲ್ಪ ಒಂಥರ ಆಗ್ಬಿಟ್ಟಿದೆ
ಎಲ್ಲಿ ತೋರಿಸು. ತಡಿ ತಡಿ. ಓ ಹೌದಲ್ಲೇ, ಯುಕ್ತನ ಫೋಟೋ ಐತೆ.
ನೋಡಿ.
ವಾವ್ ಯುಕ್ತ, ಯುಕ್ತ ಅವಾಗಲೇ ಹೇಳಿನಲ್ಲ ವಾಪಸ್ ತಗೊಂಬ, ಅಲ್ಲೇ ಬಿಟ್ಟು ಬರ್ಬೇಡ.
ಹ್ಞೂ
ಇದು ಸ್ಟೇನ್ಲೆಸ್ ಸ್ಟೀಲು, ಇದರಲ್ಲೊಂದು ಚಿಕ್ಕದೊಂದಿದೆ, ಆಮೇಲೆ ಎರಡು ಇದೆ.
ಹ್ಞೂ
ಇದೇನು ಕೊಟ್ಟವರು ಗೊತ್ತಿಲ್ಲ. ಇದೊಂದು ವಾಟ್ರ್, ಇದೊಂದು ಬಾಕ್ಸ್ ಇದೆ ಆ್ಯಂಡ್ ಇನ್ನೊಂದು ಲಂಚ್ ಬಾಕ್ಸ್ ಇದೆ, ಎರಡು ಲಂಚ್ ಬಾಕ್ಸ್ ಇದೆ. ಬಟ್ ಇದರಲ್ಲಿ ಹೆಸರಿಲ್ಲ.
ಅವಳಿಗೆ ಕಷ್ಟ ಆಗೋದು ಬೇಡ, ಕೊಡಬೇಡ. ಇದು ಚೆನ್ನಾಗೈತೆ, ಇದನ್ನೇ ಕೊಟ್ಟು ಕಳಿಸಿ. ಏ ಯಾವ ಹಾಂ,
ಓ ಯುಕ್ತ ಅಂತ ಐತಲ್ಲ ಹೆಸರು, ನಾನು ನೋಡೇ ಇರಲಿಲ್ಲ ಕುಕ್ಕು.
ಇದಾದರೆ ಚೆನ್ನಾಗೈತೆ, ಕಾಣಿಸ್ತತಿ.
ಇದು ಯುಕ್ತನ ಬಾಟ್ ಬಾಟ್ ನಾಳೆಗೆ.
ಹಾಂ,
ಓಕೆ.
ಮಾ ಓಪನ್ ಮಾಡಿದ್ದನ್ನ
ಆ್ಯಂಡ್ ಯುಕ್ತನ್ಗೆ ವಾಟರ್ ಬಾಟ್ಲು ಕೂಡ ಐತೆ. ಇದ್ರಲ್ಲಿ ಯುಕ್ತ ಅಂತ ಬರ್ತೈತೆ
ಎಲ್ಲದರಲ್ಲೂ ಯುಕ್ತನ ಅಂತ ಬರ್ತಿರ್ತ.
ಅಲ್ಲ, ಎಲ್ಲ ನಿನ್ನ ಹೆಸರೇ ಬರ್ಸ್ಬಿಟ್ಟಿದ್ದೀನಿ ನಾನು.
ಇದೇನಿದು?
ಇದೊಂದು ವಾಟರ್ ಬಾಟ್ಲು
ಅವಳಿಗೆ ಇದೆಲ್ಲ ಒಬ್ಬಕ್ಕೆ ಎತ್ಕೊಂಡು ಹೋಗ್ಬೇಕಾ ಇವನ್ನ?
ಬ್ಯಾಗಲ್ಲಿ ಹಾಕ್ಬಿಟ್ಟು ಕಳಿಸ್ಬೇಕು. ಬ್ಯಾಗು ಇದೆ ಗೈಸ್, ಬ್ಯಾಗು ತೋರಿಸ್ತೀನಿ ಸಂಜೆ.
ಏ ಅವಳಿಗೆ ಇದು ವಜೆ ಆಗಲ್ಲ ಯುಕ್ತ,
ವಜೆ ಆಗುತ್ತಮ್ಮ.
ಏನು ಮಾಡೋದೀಗ ವಜೆ ಆದರೆ?
ವಜೆ ಆದರೆ ಬುಕ್ಸು ಮತ್ತೆ ಲಂಚ್ ಬಾಕ್ಸು ಲಂಚ್ ಬಾಕ್ಸು ಮತ್ತೆ ವಾಟರ್ ಬಾಟಲ್ ಹಾಕಿ ಕಲಿಸ್ಬೇಕು.
ಹ್ಞೂ ಹಾಂ ಹ್ಞೂ ಪರವಾಗಿಲ್ಲ ಅಲ್ವಾ?
ಹ್ಞೂ
ಮತ್ತು ವಜೆ ಆಗುತ್ತಲ್ಲ.
ನಾವೆಲ್ಲ ವಜೆ ಓದ್ತಿಲ್ವಾ?
ಅಮ್ಮ
ಹ್ಞೂ
ನೀನು ಒತ್ತಿದ್ದು ಆರನೇ ಆರನೇ ಕ್ಲಾಸಿಗೆ ಏನೋ ಆರು ವರ್ಷ ಇದ್ದಾಗಮ್ಮ, ನನಗಿನ್ನೂ ನಾಲ್ಕು ವರ್ಷ ಅನ್ನಿಕ್ತ.
ಹ್ಞೂ
ಅಮ್ಮ ಸ್ಕೂಲಿಗೆ ಸ್ಟಾರ್ಟ್ ಆಗುತ್ತೆ ಇನ್ನೇನು.
ಇದಿಲ್ಲ ನಿಂಗೆ,
ಹ್ಞೂ
ಇದು ಚೆನ್ನಾಗೈತೆ.
ಇದಿಲ್ಲ ನೋಡಿ. ಹಿಂಗೆ ಹಿಂಗೊತ್ತು ಓಪನ್ ಮಾಡ್ಬೇಕು.
ಇಲ್ಲಿ
ನಿಮ್ಗೆ ಊಟ ಹಾಕೊಡ್ತೀವಲ್ಲ, ಇದನ್ನೊಂದ್ಸಲ ಇದನ್ನೊಂದ್ಸಲ ಓಪನ್ ಮಾಡಬೇಕು, ಇದನ್ನೊಂದ್ಸಲ ಓಪನ್ ಮಾಡಬೇಕು.
ಹ್ಞೂ ಹ್ಞೂ
ಹಿಂಗೆ ತೆಗೆದ್ಬಿಟ್ಟು ಇದರಲ್ಲೂ ಚಟ್ನಿ ಹಾಕ್ಕೊಟ್ಟಿರ್ತೀನಿ, ಜಾಮು ಕೆಚಪ್ ಹಾಕಿರ್ತೀನಿ.
ಏನಿದು? ಹ್ಞೂ ಇದು ಇದ್ರಲ್ಲಿ ಹಾಕಿದ್ಯಾ?
ಹಿಂಗೆ ಇದನ್ನ ಹಿಂಗೆ ತೆಗೆದು ಹಿಂಗೆ ಕೆಚಪ್ ಓಪನ್ ಮಾಡಿ,
ಅವ್ರಿಗೆ ಹೇಳು, ಅಮ್ಮ ಅಮ್ಮ ಇಲ್ಲೋಡು ಅಮ್ಮ, ಅಲ್ಲಿ ಟೀಚರ್ ಊಟ ಮಾಡಿಸ್ತಾರೆ ಬಿಡಮ್ಮ.
ಇದ್ರಲ್ಲಿ ಕೆಚಪ್ ಹಾಕ್ತೀಯಾ?
ಚಪಾತಿ ನಾನು ಚಪಾತಿ ಹಾಕಿರ್ತೀನಿ, ರೋಲ್ ಮಾಡಿಬಿಟ್ಟು ನಿಂಗೆ ಕಿತ್ಬಿಟ್ಟು ಚ ಕೆಚಪ್ಪಲ್ಲಿ ಹಿಂಗೆ ಎತ್ಕೊಂಡು ತಿನ್ಬೇಕು.
ಇದು
ಇದರಲ್ಲಿ ಫ್ರೂಟ್ಸ್ ಹಾಕಿರ್ತೀನಿ. ಓಕೆ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಅಷ್ಟೆ.
ಹಂಚ್ಕೊ
ಬ್ಯಾಗಲ್ಲಿ ಇತ್ತಂದು
ಓ, ಇದರಲ್ಲಿ ಇನ್ನೂ ಸ್ಪೂನ್ಸ್ ಎಲ್ಲ ಇದೆ. ಓ, ಇದು ಆ್ಯಕ್ಚುಲಿ ಇದು ಕೊರಿಯನ್, ಅಂದರೆ ಚೈನೀಸ್, ಮೇಡ್ ಇನ್ ಚೈನಾ ಅಲ್ವಾ, ಅದಕ್ಕೆ ನೋಡಿ ಇದು ಇದು ಕೊಟ್ಟಿದ್ದಾರೆ. ಹಿಂಗೆ ತಿನ್ನೋದು, ಬಟ್ ಇದು ನಂಗೆ ತಿನ್ನೋಕ್ಕೆ ಬರಲ್ಲ ಇದರಲ್ಲಿ.
ಮಾ ಕೊಡು ನಂಗೆ. ನನಗೆ ಅದು ಹೆಂಗೆ ತಿನ್ಬೇಕಂದ್ರೆ
ಹಾಂ
ಹೆಂಗೆ ತಿನ್ಬೇಕು ಹೇಳಮ್ಮ? ಹೆಂಗೆ ತಿನ್ಬೇಕು? ಟೀಚರಿಗೆ ತಗೊಂಡು ಚುಚ್ಕಿಚ್ಚಿ ಆಮೇಲೆ ಸುಮ್ಮನಿರು, ಬೇಡ
ಹಾಂ
ಮ್ಯಾಗಿ.
ಬೇಡಮ್ಮ, ನಾಲ್ಗೆ ಚುಚ್ಕೊಂಡ್ಬಿಡ್ತೀರ ಆಮೇಲೆ ಹಾಕ್ಬೇಕು.
ಅಮ್ಮ ಮ್ಯಾಗಿ.
ಸ್ಪೂನ್ ಇಲ್ಲಿರುತ್ತೆ, ಎತ್ಕೊಂಡು ತಿನ್ನಬೇಕು.
ಹ್ಞೂ ಹ್ಞೂ
ಓಕೆ, ಅಷ್ಟೆ. ಇದು ನಿನ್ನ ಬೋ ಬ್ಯಾ ಇದು ready, lunch box ready.
Bag ಎಲ್ಲಮ್ಮ ನನ್ನ ಮಗಳದ್ದು ಬ್ಯಾಗು?
ಬ್ಯಾಗ್ ಅಲ್ಲಿ ಮೇಲಿದೆ, ಎತ್ಕೊಡುವ.
ಆಯ್ತು ಕೊಡ್ತೀನಿ. ಸಿಕ್ತಾ ಬ್ಯಾಗು?
ತೋರ್ಸ್ ನಿನ್ನ ಬ್ಯಾಗ್, ನಿನ್ನ ಬ್ಯಾಗ್ ತುಂಬ ನಿನ್ನ ಇದೆ.
ನಿನ್ನ ಬ್ಯಾಗ್ ತುಂಬ ಇಲ್ಲ, ಅದೇ ಎಡ್ಸೋದು ಬೇಡ, ದೊಡ್ಡ ತಗೊಂಡು ಹೋಗಿತ್ತಾ.
ಇರತ್ತೆ
ಏನದು?
ಇರತ್ತೆ.
ಎರೇಸರಾ?
ಇದು ಮೆಂಡರು, ಇದು ರಬ್ಬರು, ಆಮೇಲೆ ಕಲರ್ ಪೆನ್ಸಿಲ್. ಇದು ಇವೇನು ಬೇಡ ಅಲ್ಲ ಇತ್ತ ಸದ್ಯಕ್ಕೆ ನಿನಗೆ. ಇವು ಇದು ಪೆನ್ಸಿಲ್ ಬೇಕಲ್ಲ, ಡ್ರಾಯಿಂಗ್ ಪೆನ್ಸಿಲ್ ಒಂದು ಒಂದು ತಗ ಒಂದು ಒಂದು ಇಡ್ತನ.
ಒಂದು ಪೆನ್ಸಿಲ್ ಕೊಡು.
ಇನ್ನೇನೇನಿದೆ ಒಂದು ತೋರಿಸ್ ನೋಡು. ಸ್ಕೇಲ್ ಬೇಕಾ ಇವಾಗ?
ಹ್ಞೂ
ಬೇಡ,
ಏ ಇವಾಗೇನು ಮ್ಯಾಕ್ಸ್ ಮಾಡ್ತೀನಿ ನೀನು? ಬೇಡ ಸುಮ್ಮನೆ. ಇದೇನಿದು?
ತೋರಿಸು.
ಇದು ಎರೇಸರ್, ಎರೇಸರ್ ಅದು.
ತಿರುಗಿಸಿ ಕಡೆ.
ಕಲರ್ ಪೆನ್ಸಿಲ್ಸು. ಆಮೇಲೆ ಇನ್ನೇನೇನದಾವ ಆಕಿಗೆ? ಇಲ್ಲೊಂದು ಎರೇಸರ್ ಐತೆ, ಇಲ್ಲೊಂದು ಎರೇಸರು. ಆಮೇಲೆ ಒಂದು ಬುಕ್ ಐತೆ.
ಹ್ಞೂ
ಈ ಬುಕ್ ತಗ, ಈ ಬುಕ್ ಇಟ್ಕ ಇಕ್ತಾ. ನೀನು ಸುಮ್ಮನೆ ಸ್ಕೂಲಾಗ ಬೇಜಾರಾಗತ್ತಲ್ಲ, ಮೇಡಮ್ ನಾನು ಡ್ರಾಯಿಂಗ್ ಮಾಡ್ಲಾ ಅನ್ನು.
ಹ್ಞೂ
ನೋಡಿ ಇಲ್ಲಿ ಪೇಂಟ್ ಐತೆ. ಅವನು ಅಲ್ಲ, ಈಗ ಈಗ ನೀನು ಏನು ಪೇಂಟ್ ಮಾಡ್ತೇನೆ ಅಲ್ಲಿ ಈಗ.
ಹ್ಞೂ
ಆಮೇಲೆ ಇಲ್ಲಿ ಕಲರ್ ಇದೈತೆ, ಏನಿದು? ಇದೊಂಥರ ಇನ್ನೊಂದು ಅಪ್ಪನ ಕಲರ್ ಪೆನ್ಸಿಲ್. ಇದು ಚೆನ್ನಾಗೈತೆ ನೋಡಿ. ಇದನ್ನ ತಗೊಂಡು ಹೋಗ್ತಾ ಬ್ಯಾಗು?
ಹಾಂ ಸರಿಪಾ.
ಹಾಂ, ಇದು ತಗೊಂಡು ಇತ್ತ ನೋಡಿ, ಇದು ತಗೊಂಡು ಹೋಗ್ತಾ, ಇದು ತಗೊಂಡು ಹೋಗ್ತಾ.
ನಾವು ಏನಾದ್ರು ಹ್ಞೂ
ಯಾಕೆ
ಚೆನ್ನಾಗಿತ್ತಂತ
ಇದು ಇದು ತಗೊಂಡು ಹೋಗಿತ್ತ? ಚೆನ್ನಾಗೈತೆ.
ಬೋರಪ್ಪ.
ಹಾಂ,
ಬೋರ್ ಇಲ್ಲ.
ಇಲ್ಲ, ಇದನ್ನ ತಗೊಂಡೋಗಿ. ಸಣ್ಣ ಬಾಟ್ಲು ಬಂತೀಗ.
ಹಾಂ ಹ್ಞೂ
ಈಗ ಸಣ್ಣದು ನೋಡಿಲ್ಲಿ, ನೋಡಿಲ್ಲಿ, ನೋಡು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ತೆಗೆದು ಈ ಬಾಟ್ಲ್ ತೆಗೆದು ಹಿಂಗೆ ಇಡೋಣ.
ಹ್ಞೂ
ನೋಡು, ಈ ಬಾಟ್ಲ್ ಸಾಕು ನಿನಗೆ.
ಒಂದು ಬುಕ್ಕು, ಒಂದು ಪೆನ್ಸಿಲು, ಒಂದು ರಬ್ಬರು, ಒಂದು ಇದು ಸಾಕು.
ಹಾಂ ಹಾಂ ಸಾಕು, ಇಷ್ಟೇ ಸಾಕಿರ್ತ.
ಅಪ್ಪ ಬುಕ್ಕು.
ತಡಿ, ಪೆನ್ಸಿಲ್, ಹಾಂ, ಬುಕ್ಕು
ಬುಕ್ ಇದಲ್ಲ ಮಗ್ನೆ.
ತಡಿ, ಒಂದೇ ಒಂದು ಪೆನ್ಸಿಲ್ ಸಾಕು, ಆಯಿತಾ?
ಹ್ಞೂ
ಇಲ್ಲಿ ನೋಡಿ, ರಬ್ ರಬ್ಬರ್ ಇಲ್ಲ ಐತೆ, ಪೆನ್ಸಿಲ್ ಇಲ್ಲ ಐತೆ. ಡೈಲಿ ಕಳ್ಕೊಂಬರ್ಬಾರ್ದು ಯುಕ್ತಾ.
ಯಾಕೆ ಹೊಸದಾ?
ಯಾಕೆ ಅಂತ ಕಳ್ಕೊಂಬರ್ತೆ ಡೈಲಿ? ಕೊಟ್ಕೊಂಬಿಡು ಎಲ್ಲರಿಗೂ, ತಗೊಳ್ರಿ ತಗೊಳ್ರಿ ಅಂತ. ಹಾಂ,
ಹ್ಞೂ
ಹಂಗೆಲ್ಲ ಮಾಡಬೇಡ, ಆಯಿತಾ? ಹುಷಾರಾಗಿ ಏನು ತಗೊಂಡು ಹೋಗಿರ್ತೀಯೋ ಅದೇನಾನು ಕಳ್ಕೊಂಡ್ರೆ ಟೀಚರ್ ಕೇಳಿ, ಟೀಚರ್ ನಂದು ಇದು ಕಳೆದೋಗಿದೆ ಕೊಡಿಸಿ ಅಂತ. ಗೋ ಇದ್ರೊಳಗೆ ಇಲ್ಲೋಡು, ಇದ್ರೊಳಗೆ ಪೆನ್ಸಿಲ್ ಹಿಂಗೆ ಇಟ್ಟಿರ್ತೀನಿ, ರಬ್ಬರ್ ಹಿಂಗೆ ಇಟ್ಟಿರ್ತೀನಿ.
ಹ್ಞೂ ಹ್ಞೂ ಅದು
ಬುಕ್ಕುನು ಬುಕ್ ಇದು ಬೇಡ ಇತ್ತಾ? ಇದೇನಿದು ತಗ ಇಲ್ಲಿ ಮೆಂಡರ್ ಮೆಂಡರ್ ಶಾರ್ಪ್ನರ್ ಇಟ್ಟಿನ ನೋಡಿ.
ಶಾರ್ಪ್ನರ್. ಒಂದು ಮಾಸ್ಕ್ ಇಡೋದ್ರಿ.
ಮಾಸ್ಕ್ ಬೇಕಾಗ್ತಾ?
ಹ್ಞೂ ಹಾಕೋಬೇಕು ಇನ್ಮೇಲೆ.
ಇದೊಂದು ಎರಡು ನೋಡಿ.
ಒಂದು ಬುಕ್ ಇಟ್ಬಿಟ್ರೆ ಮುಗೀತು. ನಾಳೆ ಬೆಳಗ್ಗೆ ಹೋಗಿ ಸ್ಕೂಲ್ಗೆ ಹೋಗಿ ಮುಗಿಸ್ಕೊ ಬರಬೇಕು.
ಓಕೆನಾ ಯುಕ್ತಾ? ಬಿಡು, ಎರೇಸರ್ ಇಟ್ಟಿನಲ್ಲ ಆಲ್ರೆಡಿ.
ಓಕೆ,
ಅಪ್ಪ
ಇದು ಎರೇಸರ್ ಇಟ್ಟಿರಲ್ಲ,
ಬೇಡ ಬೇಡವೋ ಅದು ಹಂಗಲ್ಲ ಬಿಡು. ಅದು ಅದು ಅದಕ್ಕೆ ಪೆನ್ ಕೊಟ್ಟಿದ್ದಾರೆ, ಅದು ಅದಕ್ಕೆ
ಅಪ್ಪ
ಹಾಂ, ಅದ್ರದ್ದು ಹಾಂ ರೀಫಿಲ್ ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ರೀಫಿಲ್ ಅದು.
ಇದು ಇದಕ್ಕೆ
ಅದಿನ್ನೂ ಡೆಲಿಕೇಟೆಡ್ ಆಗಿದೆ, ಅವಳು ಯೂಸ್ ಮಾಡೋಕೆ ಕಷ್ಟ ಆಗುತ್ತೆ ಬಿಡು.
ಈಗ ಇನ್ನೂ ಗೊತ್ತಾಗಲ್ಲ ನಿನಗೆ ಸದ್ಯಕ್ಕೆ. ಒಂದು ಸಣ್ಣದು ಇದೇನು ಬೇಡಮ್ಮ, ಇದೇನಿದು?
ಇದೆಲ್ಲ
ರಬ್ಬರ್ ಅಲ್ಲೈತೆ ಬಿಡು, ಎರೇಸರ್
ಇದು
ಅಪ್ಪ
ಸಾಕು.
ಎಲ್ಲ ಐತಿ? ಇಲ್ಲಿಲ್ಲ.
ಅಲ್ಲಿ ಹಾಕ್ದಲ್ಲ ಒಂದು, ಬೇಡ.
ಹಾಂ, ಒಂದು ಐತಲ್ಲಮ್ಮ, ವೈಟ್ ಐತಮ್ಮ, ಸಾಕು. ಇವನ್ನೆಲ್ಲ ಎತ್ತಿಟ್ಬಿಡ್ಲಾ?
ಅವನ್ನೆಲ್ಲ ಅದೇ ಬ್ಯಾಗ್ ಹಾಕಿ ಎತ್ತಿಕ್.
ಎಲ್ಲ ಎದ್ದು ಎತ್ತಿಟ್ಟಿರ್ತೀನ.
ಎಲ್ಲಾದ್ರೂ ಇದನ್ನ ಕಳ್ಕೊ ಬಂದ್ರೆ ಇದನ್ನ ಹಾಕೊಂಡು
ಕಳ್ಕೊಂಬಂದ್ರೆ ಏನು ಕೊಡಲ್ಲ ನಾನು.
ಕಳ್
ಏನು ಕರಲ್ವಾ?
ಹಾಂ, ಕಳ್ಕೊಂಬಂದ್ರೆ ನಾನು ಟೀಚರ್ನೇ ಹಿಡ್ಕೊಂಡು ಹೊಡಿತ್ನ. ಹೆಂಗೆ ಕಳಿಸ್?
ಏ ಪಪ್ಪ ನಾನು
ಹಾಂ, ಮತ್ತೆ
ಕಳ್ದಾಕ್ಬಾರ್ದು ಚಿನ್ನಿ.
ಟೀಚರ್ ಟೀಚರ್ ಹೊಡೆದ್ರೆ ಏನು ಮಾಡ್ತೀಯಮ್ಮ?
ಟೀಚರ್ ಬರುತ್ತೆ.
ಹಾಂ, ಹೊಡ್ಸ್ಕ, ಏನಾಗಲ್ಲ.
ಏನು ಮಾಡ್ ಹ್ಞೂ
ಟೀಚರ್ ಹೊಡೆದ್ರೆ ಹೊಡ್ಸ್ಕ. ಹಾಂ,
ಒಂದು ಜಾಮಿಟ್ರಿ ಬಾಕ್ಸ್ ಕೊಡಿಸ್ಬೇಕು ಅವಳಿಗೆ, ಅದರಲ್ಲೆಲ್ಲ ಇಡಬೇಕು.
ಏನಾಗ್ತಾ? ಟೀಚರ್ ಹೊಡೆದ್ರೆ ಹೊಡ್ಸ್ಕ, ಆಯ್ತಾ? ಏ ಅಮ್ಮ, ಇಲ್ಲೋಡು, ಅವ್ರ ಬುಕ್ಕು ಏನಿಲ್ಲ, ಅಲ್ಲಿ ಕೊಡ್ತಾರೆ ಸಾಲಾಗ ದುಡ್ಡು, ಅದಕ್ಕೆ ಇಸ್ಕೊಂಡಿರೋದು ಅಷ್ಟಕ್ಕೊಂದು.
ತರ್ತೀವಿ, ಹೊಸದು ಕೊಡಿಸ್ತೀವಿ.
ಅವರೆಲ್ಲ ಕೊಡ್ತಾರೆ ಸ್ಕೂಲಾಗ, ಆಯ್ತಾ? ಇದನ್ನ ಸೈಡಿಗಡು ನೋಡು.
ಅಪ್ಪ
ಇದೇನಿದು? ಇದು ಹೆಂಗೆ ಓಪನ್ ಮಾಡೋದು ಮಾಡು ಒಂದ್ಸರಿ, ತೋರಿಸು ನನಗೆ.
ಅಲ್ಲ, ಆಯಮ್ಮ ಆಂಟಿಗೆ ಹೇಳು ಓಪನ್ ಮಾಡ್ಕೊಡ್ತೀನಿ.
ಹ್ಞೂ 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 ಹ್ಞೂ, ತೆಗೆದು ಇದ್ರಾಗ ಏನಿರ್ತೈತಿ?
ಹಾಂ, ಇದೆಲ್ಲ ಫ್ರೂಟ್ ಇರುತ್ತೆ.
ಹಾಂ ಹಾಂ
ಇದು ಬುತ್ತಿ ಬರೋಕ್ಕೆ ಏನೋ ಒಂದಿರುತ್ತೆ.
ಹಾಂ
ಕೆಚಪ್
ಇದರಲ್ಲಿ ಏನಿರುತ್ತೆ ಅಂದರೆ ಕೆಚಪ್ ಇರುತ್ತೆ ಅಂತೆ.
ಇಲ್ಲಿ ಚಪಾತಿ ಇರ್ತೈತಿ. ಇದು ಓಪನ್ ಮಾಡಿ, ಹೆಂಗೆ ಓಪನ್ ಮಾಡ್ತೀನಿ ನೋಡೋಣ.
ಹ್ಞೂ, ಇದನ್ನ
ಇದನ್ನ ಓಪನ್ ಮಾಡು.
ಅಲ್ಲ, ಆಂಟಿ ಹತ್ರ ಓಪನ್ ಮಾಡಿಸ್ಕೋತೀನಿ ಅನ್ನು.
ಮಾಡು, ಇಲ್ಲ ನೀನೇ ಮಾಡು, ಕಲಿ ಕಲಿಯುಕ್ತ. ಹಂಗಲ್ಲಮ್ಮ, ಇಲ್ಲೋಡು. ಹಾಂ, ಅಷ್ಟೇ. ಹಿಂಗಂದು ಓಪನ್ ಮಾಡ್ಬಿಟ್ಟು ಕೆಚಪ್ ಚೆಲ್ ಬಿಡ್ತೈತಿ ನೋಡಿಲ್ಲಿ. ಹಿಂಗೆ ಹಿಡ್ಕೊಂಡು ಹಿಂಗಿರುತ್ತಲ್ಲ, ಹಿಂಗೆ ಹಿಡ್ಕೊಂಡು ಹಿಂಗೆ ಓಪನ್ ಮಾಡ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ನೋಡು, ಜಸ್ಟ್ ಹಿಂಗೆ ಸೆಂಟ್ರಿಗೆ ಹಿಂಗೆ ಹಿಡ್ಕೊಂಡು.
ಹ್ಞೂ
ಓಕೆ, ನಿದಾ ತಡಿ.
ಹ್ಞೂ ನಾನು ಹ್ಞೂ
ಹಾಂ ಹಾಂ ಹಾಂ, ಹಿಂಗೆ ಮುಚ್ಚು, ಹಾಂ, ಬಿಚ್ಚು. ಕೆಚಪ್ ಚೆಲ್ಲುತ್ತೆ ನೋಡಮ್ಮ, ಇಲ್ಲ ನೋಡಮ್ಮ, ತಡಿ, ನೋಡು, ಕಲಿಸ್ಬೇಕು.
ಏಯ್ ಬಿಡ, ಅಲ್ಲಿ ಓಪನ್ ಮಾಡ್ಕೊಡ್ತಾರೆ.
ಇಲ್ಲ ನೋಡು, ಹಿಂಗಿರ್ತದಲ್ಲ ಯುಕ್ತ. ಇದು ಎಡಗೈ, ಯಾವ್ದು ಹೇಳು? ಈ ಕೈ. ಹಿಂಗೆ ಎಡಗೈ ಹಿಂಗೆ ಹಿಡ್ಕೊಂಡು ಹಿಂಗೆ ತಿರುಗಿಸಿದ್ರೆ ಹಿಂಗೆ ಬರ್ತೈತಿ.
ಹ್ಞೂ
ಓಕೆ, ಎಡಗೈ ಯಾವುದು ಯಾವುದು?
ಇದು ಇದು
ಹಾಂ, ಹಿಂಗೆ ಹಿಡ್ಕ ಹಿಂಗೆ. ಹಾಂ, ಅಷ್ಟೇ. ಹಾಂ, ಆಮೇಲೆ ಎಲ್ಲಿ ಇಡ್ಬೇಕು ಅದನ್ನು?
ಹ್ಞೂ
ಎಲ್ಲಿಡ್ಬೇಕು? ಅಷ್ಟೇ. ಹ್ಞೂ, ತಿಂದಾದ್ಮೇಲೆ ಮತ್ತೆ ಮುಚ್ಚಿಗ ಮುಚ್ಚಿಗ.
ಹಾಂ
ಹ್ಞೂ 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 ಅಷ್ಟೇ.
ಇಲ್ಲ ಐತ್ರ ಅದ.
ಏನು ಮಾಡ್ತೀಯ ಅದನ್ನು?
ಸ್ಕೂಲಿಗೆ ತಗೊಂಡು
ಹ್ಞೂ, ಇದನ್ನ ಎಲ್ಲಿಡ್ತೀವಿ? ವಾಪಸ್ ಇಡು ಬ್ಯಾಗಾಗ. ಹೆಂಗಿಡ್ತೀನಿ ನೋಡೋಣ.
ಅಪ್ಪ ಅಲ್ಲ.
ನೀರು ನೀರಿನ ಬಾಟ್ಲ್ ಹೆಂಗೆ ಓಪನ್ ಮಾಡ್ತೀವಿ ತೋರ್ಸು.
ಹ್ಞೂ
ಹ್ಞೂ, ನೀರು ಕುಡಿ. ಮತ್ತೆ ಬಿಡು, ಮುಚ್ಚು ಮುಚ್ಚು. ಹಾಂ, ಮತ್ತೆ ಎಲ್ಲಿ ಇಡ್ಬೇಕು ಇದನ್ನು? ಹಾಂ, ಹಿಂಗಿಟ್ಟಾದ್ಮೇಲೆ ಹಿಂಗೆ ಹಾಕೊಂಡು. ಹಾಂ, ಆಕಿನ ಹೆಸರು ಕೇಳಿದ್ರೆ ಏನಂತಾಳೆ ಅಂತ ಕೇಳಾಕಿ.
ಏನು ಹೇಳ್ತೀಯಪ್ಪ ಹೆಸರು? What's your name?
ಯುಕ್ತ ರಾಘವನ್
ಅದಕ್ಕಿಂತ ಮುಂಚೆ ಹೇಳಿದ್ದೇನು?
ಅವನ ಅಪ್ಪು ಅವರಂತ.
ಏನು ಕೇಳಿದ್ರೆ ನಿನ್ನ ಹೆಸರು ಅಂದ್ರೆ ಅಪ್ಪ ಅವರು ಅಂತಾಳಂತೆ. ಓಕೆನಾ?
ಇಷ್ಟೇನಾ ಬ್ಯಾಗ್ ಹಾಕಿದ್ದು?
ಅಷ್ಟೇ
ಈ ಕಡೆ ಕೈ ಹಿಡ್ಕೊಳ್ಳೆ.
ಅದೇನೆ ಬುತ್ತಿ ಬ್ಯಾಗ್. ನಮ್ಮಮ್ಮ ಬುತ್ತಿ ಬ್ಯಾಗ್ ಚಿಂತೆ ಆತ್ ಬಿಡ, ತಂಗ್ ತೋರ್ಸಕ ನೂರ್ ಸರಿ ಹೇಳಕತ್ತಾರ.
ಬುತ್ತಿ ಬ್ಯಾಗ್ ಇಲ್ಲ, ಬುತ್ತಿ ಇದ್ರಲ್ಲೇ ಇಟ್ಟಿದ್ದೀನಿ, ತರಿಸ್ಬೇಕು ಹೊಸದು.
ಅದೇನೆ ಬುತ್ತಿ ಬ್ಯಾಗ್. ಅಲ್ಲಮ್ಮ, ಮತ್ ಬುತ್ತಿ ಬ್ಯಾಗ್ ಕೊಡ್ರಿ ಅಂತಾರ ಅವ್ರು, ಲಂಚ್ ಬ್ಯಾಗ್ ಕೊಡ್ರಿ ಅಂತಾರ.
ತಗೊಬರ್ಬೇಕು ತಗೊಬರ್ಬೇಕು.
ಯುಕ್ತ. ಇವಾಗ ಇವಾಗ ಇದೇ ಸ್ಕೂಲು. ನೀನು ಹೆಂಗೆ ಮಾಡ್ತೀಯ ಸ್ಕೂಲಿಗೆ? ಸುಮ್ಮನೆ ಮಾಡಿ ನೋಡೋಣ.
Ma'am, I'm coming ma'am.
ಅಲ್ಲ, ಕಮಿಂಗ್ ಅಂತ ನಿಂತ್ಕೋಬೇಕು, ಹಂಗೆ ಬರ್ತೀಯಲ್ಲ. ಅಲ್ಲಿ ನಿಂತ್ಕೊಂಡು ಕಮಿಂಗ್, ಎಸ್ ಕಮಿಂಗ್ ಅಂದ್ಮೇಲೆ ಬರ್ಬೇಕು, ಒಳಗೆ ಹೋಗು. ಹ್ಞೂ, ಹಾಂ, ನಿಂತ್ಕ. ಹಾಂ, ಬಾಯ್ಗ. ಹಾಂ, ಹ್ಞೂ
ಹಾಂ Shall I coming, ma'am?
ಹಾಂ.
Shall I coming, ma'am?
Come, thank you ಅನ್ಬೇಕು.
Thank you.
ಹಾಂ, ಆಮೇಲೆ ಏನು ಮಾಡ್ತಿ?
ಹಾಂ.
ಹಾಂ.
ಸೀಟ್ ಕೂತ್ಕೊಂತೀನಿ.
ಹಾಂ.
ಸೀಟಿಗೆ ಕೂತ್ಕೊಂಡು.
ಕುತ್ಕೊಂಡು, ಹಾಂ, ಕುತ್ಕೊಂಡು ಏನು ಮಾಡ್ತಿ? ಹಾಂ.
ಈಗ ಊಟ ಏನು ಮಾಡ್ತದೆ?
ಹೇ, ಹೋದ ತಕ್ಷಣ ಊಟ ತಿನ್ನಲ್ಲ.
ಕುತ್ಕೊಂಡು ಬ್ಯಾಗ್ ಬಿಚ್ ಫಸ್ಟ್.
ಬ್ಯಾಗ್ ಬಿಚ್ಚು ಫಸ್ಟು.
ಬ್ಯಾಗ್ ಬಿಚ್, ಟೇಬಲ್ ಮೇಲೆ ಇಡು.
ಟೇಬಲ್ ಮೇಲೆ ಇಡ್ತಾರೆ, ಇಡು.
ಅವಾಗ ಈಗ ಟೀಚರ್ ಕ್ವಶನ್ ಕೇಳ್ತಾರೆ, ಆನ್ಸರ್ ಮಾಡು.
ಹ್ಞೂ, ಟೇಬಲ್ ಮೇಲೆ ಇಡು. ಹ್ಞೂ, ಕುತ್ಕ.
ಹ್ಞೂ.
ಹ್ಞೂ, hi Yukta.
Hi.
Sorry, hi, what is your name?
My name is Yukta.
ಜೋರಾಗಿ ಹೇಳ್ಬೇಕು.
teacher ಏನೇ
My name is Yukta.
Teacher, ಏ ನಿನ್ನ ಹೆಸರೇನಮ್ಮ ಅನ್ನು.
ಕೇಳಿದ್ರು ಸ್ಟ್ಯಾಂಡ್
ಹಾಂ.
ನಿನ್ನ ಹೆಸರೇನಂದ್ರೆ ಏನಂತೆ? What is your name?
My name is Yukta.
ಎದ್ ನಿಂತ್ಕೊಂಡು ಹೇಳ್ಬೇಕು. ಏನ್ ಕೇಳಿದ್ರು ಟೀಚರ್ ಸ್ಟ್ಯಾಂಡ್ ಅಪ್ ಮಾಡಿ ಹೇಳ್ಬೇಕು.
ಕೈ ಕಟ್ಕೊಂಡ್
What is
ಅವ್ರು ಸಿಟ್ ಡೌನ್
ಇರ್ಬೇಕು.
your name?
ಮಾತ್ರ ಕೂತ್ಕೋಬೇಕು.
My name is Yukta Raghavendra.
Okay, ಬ್ಯಾಗಲ್ಲಿ ಏನೈತೆ?
ಬ್ಯಾಗಲ್ಲಿ ವಾಟರ್ ಬಾಟಲು,
ಅಲ್ಲ, ಹೇಳಿ ಹೇಳಿ, ಅಲ್ಲೇ ಕುತ್ಕೊಂಡು ಹೇಳ್ಬೇಕು.
ವಾಟರ್ ಬಾಟಲು ಮತ್ತು ಲಂಚ್ ಬಾಕ್ಸು ಮತ್ತು ಎರೇಸರು, ಬುಕ್ಸ್ ಐತೆ.
ಹಾಂ. ಹ್ಞೂ. ಬುಕ್ಸ್ ಆಯ್ತಾ? ಎಷ್ಟನೇ ಕ್ಲಾಸ್ ನೀನು?
ಹ್ಞೂ.
ಎಷ್ಟನೇ ಕ್ಲಾಸು?
ಹಾಂ.
ಹಾಂ.
ಎಷ್ಟನೇ ಕ್ಲಾಸಾ?
ಹಾಂ.
L K G.
L K G.
ಹಾಂ.
L K G.
L K G. ನೀಟಾಗಿ ಹೇಳ್ಬೇಕು, ಎಷ್ಟನೇ ಕ್ಲಾಸ್ ನೀನು?
L K G.
Okay, ಅಷ್ಟಾದಮೇಲೆ ಸರಿ ಯುಕ್ತ, ಕುತ್ಕ ಸೀಟ್ ಮೇಲೆ.
ಹ್ಞೂ.
ಓಕೆ, ಹಾಂ, ನೀಟಾಗಿ ಕೈ ಕಾಲು ಕೈ ಇದಾಕಂಡು ಕುತ್ಕ. ಯುಕ್ತ, ಮಲ್ಕೊಂಬಿಡು. ಯುಕ್ತ, ಮಲ್ಕೊಂಬಿಡು. ಹ್ಞೂ, ಆಗ ನಿದ್ದೆ ಮಾಡಿಗಿಡಿ ಸ್ಕೂಲಾಗ. ಈಗ ಸರಿ ಆಯಿತು. ಈಗ ನಿನಗೆ ಹುಚ್ಚೆ ಅರ್ಜೆಂಟ್ ಇಚ್ಚೆಟ್ ಹುಚ್ಚೆ ಅರ್ಜೆಂಟ್ ಬಂದೈತೆ, ಏನು ಮಾಡ್ತಿ?
Ma'am, I am going washroom, ma'am.
No no, ಇಲ್ಲೇ ಕುತ್ಕ. No no no, you sit down. ಅವಾಗೇನು ಮಾಡ್ತಿ?
ಹ್ಞೂ.
ಅವಾಗೇನು ಮಾಡ್ತಿ? ಹೆಂಗೆ ಕುಣಿತಿ ಹೇಳಿ ನೀನು ಸುಸ್ಸು ಬಂದಾಗ ಅರ್ಜೆಂಟ್ ಹೆಂಗೆ ಕುಣಿತಿ? ಹೆಂಗೆ ಕುಣಿ?
ಕುಂತ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು.
ಈಗ ಅರ್ಜೆಂಟ್ ನಿನಗೆ ಸುಸ್ಸು ಬಂದ್ರೆ ಏನು ಮಾಡ್ತಿ ಅದನ್ನ ಹೇಳು ಫಸ್ಟು.
ಹೆಂಗೆ ಹಿಂಗೆ ಆಮೇಲೆ
ಹ್ಞೂ. ಏ ಹಂಗಲ್ಲ, ಬಾಯ್ಲಿ ಮನೇಲಿ ಹೋದಂಗೆಲ್ಲ ಅಲ್ಲಿ ಇರಲ್ಲ, ಸ್ಕೂಲಾಗ ದೂರ ಇರ್ತೈತೆ.
ಮನೇಲಿ ಓದಲ್ಲ ಸ್ಕೂಲ್.
ಅವಾಗ ಏನು ಮಾಡ್ತಿ?
ಯಾರು ಡ್ರಾಪ್ ಮಾಡಿ, ನಮ್ಮಮ್ಮ ಮತ್ತೆ ಅಪ್ಪ ಯಾರಾದ್ರೂ ಡ್ರಾಪ್ ಮಾಡ್ತಾರೆ.
ನಾ ಬರಲ್ಲ, ನಾವು ಯಾರು ಇರಲ್ಲ ಸ್ಕೂಲಾಗ.
ಅಯ್ಯೋ, ನಾವ್ ಯಾರು ಬರಲ್ಲ.
ನಮ್ಮ ಫ್ರೆಂಡ್ಸ್ ಹೋಗ್ತಿರ್ತಾರೆ, ಹತ್ರ ಹೋಗ್ಬೇಕಾ?
ಒಬ್ಬೊಬ್ಬರೇ ಹೋಗ್ತಾರಲ್ಲ, ಒಬ್ಬೊಬ್ಬರೇ ಹೋಗ್ಬೇಕು.
ಅಪ್ಪ ಅಪ್ಪ ಎಲ್ಲಿರುತ್ತೆ ಸ್ಕೂಲು? ನಂದು ನನ್ನ ಕಾಲು ನೋವುತ್ತೆ.
ಹೋದ್ರೆ ಏನು ಮಾಡ್ಬೇಕು? ನೋಡ್ಸ್ಕೋಬೇಕು ಅಷ್ಟೇ.
ನೀವು ಕರ್ಕೊಂಡು ಡ್ರಾಪ್ ಮಾಡಿ ಬಿಡಿ.
ಆಮೇಲೆ ಕರೆಕ್ಟಾಗಿ ಸುಸ್ಸು ಬಂದರೆ ಹೇಳ್ಬೇಕು.
ಈಗ ಸುಸ್ತು ಬಂದಾಗ ಫೋನ್ ಮಾಡ್ತೀಯ ನಮಗೆ?
ಈಗ ನಿಮ್ಮದು ನಿಮ್ಮ ಅಪ್ಪನ ಮೊಬೈಲ್ ನಂಬರ್ ಏನಂದ್ರೆ ಹೇಳ್ತೀಯಾ? ಏನಂತಿ?
ಮೊಬೈಲ್ ಏನು?
ಹಾಂ, ಮತ್ತೆ?
ನಂಬರ್ ಏನು? ಕ್ರಿಶಾ ಒಂದು.
ನಿಮ್ಮೂರ್ ಯಾವ್ದಂದ್ರೆ ಏನಂತೆ?
ಹ್ಞೂ, ಹೊಸಪೇಟೆ, ಹೊಸಪೇಟೆ ಹಂಪಿ, ಹೊಸಪೇಟೆ ಹಂಪಿ.
ಆಮೇಲೆ ಏ ಇಲ್ಲ, ನಿಮ್ಮೂರು ಯಾವ್ದಿತ್ತ?
ಹೊಸಪೇಟೆ ಹಂಪಿ.
ಹಾಂ, ಮತ್ತೆ ನೀನು ಯಾರು ಫ್ಯಾನ್ ಅಂತ ಕೇಳಿದ್ರೆ
ಹೊಸಕೋಟೆ.
ಅಪ್ಪು ಫ್ಯಾನ್.
ನೀನು ಹೇಳು, my name is Yukta, Appu fan ಅಂದ್ಬಿಡು. ಏನಂತ ಯುಕ್ತ?
My name is Yukta, ನಾನು ಅಪ್ಪು ಫ್ಯಾನ್.
ಅನ್ನ ಹಂಗೆ ಅನ್ಯುಕ್ತ. ಹಾಂ, ಏನಂತ ಹೇಳು? What is your name?
My name is Yukta Raghavendra.
ಹಾಂ,
ಹ್ಞೂ.
ಆಮೇಲೆ What is your name ಅಂದ ತಕ್ಷಣ ಏನಂತೀಯ?
ನನ್ನ ಅಪ್ಪು ಫ್ಯಾನು. ನನ್ನ ಹೆಸರು ಯುಕ್ತ, ಯುಕ್ತ. ನನ್ನ ಹೆಸರು ಅಪ್ಪು, ನಾನು ಅಪ್ಪು ಫ್ಯಾನು.
ಹ್ಞೂ, ಹಂಗೆ ಹೇಳು. ಓಕೆ ಓಕೆ ಯುಕ್ತ, ಓಕೆ ಯುಕ್ತ, ಆಲ್ the best, ಒಳ್ಳೇದಾಗಲಿ.
ಹ್ಞೂ, ಬಾಯ್.
ಸ್ಕೂಲಿಗೆ ಹೋಗ್ತಿದ್ದೀರಾ?
ನೀನ್ ಫಸ್ಟ್ ಉಳ್ದಿ ಕಂಗ್ರಾಚುಲೇಷನ್ ಮಾಡಿಸ್ಕೊಳ್ಳಪ್ಪ.
ಯಾಕೆ?
ನೀನ್ ಫಸ್ಟ್ ಉಳ್ದಿ ನನ್ನ ಕಾಸು ಸ್ಕೂಲಿಗೆ ಸೇರ್ಸ ಕಾಸು ತುಂಬ ತಗೊಳಪ್ಪ ಪಿಗ್ಗಿ ಬ್ಯಾಂಕ್ ಹಾಕೋಕ್ಕೆ.
ಹ್ಞೂ,
ಆಮೇಲೆ ತುಂಬ ತಗೋ, ಅದು ನಾನು ತಗೊಂಡು ಕಾಸನ್ನ ನಾನು ಸ್ಕೂಲಿಗೆ ಸೇರ್ಸಪ್ಪ ನೀನು.
ಸೇರಿಸಿದ್ದೀನಲ್ಲಮ್ಮ.
ಆದರೆ ನಥಿಂಗ್ has happen.
ಓಕೆನಾ? ಸರಿ ಯುಕ್ತ, ಹುಷಾರು, ಬ್ಯಾಗು ಎಲ್ಲ ಹುಷಾರು, ವಾಪಸ್ ಬರ್ಬೇಕು.
ಬಾಯ್.
ಹಾಂ ಸರಿ, ಎಲ್ಲರಿಗೂ ಹೇಳು, ಇನ್ಮೇಲಿಂದ ನಾನು ವಿಡಿಯೋ ಜಾಸ್ತಿ ಮಾಡಲ್ಲ, ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳು.
ಹ್ಞೂ, ಇನ್ಮೇಲಿಂದ ಹೌದು ಹೋಗ್ತೀನಿ.
ಹೇಳು ಹೇಳು ಹೇಳಿಲ್ಲ ಎಲ್ರಿಗೂ.
ಇಲ್ಲೆಲ್ಲ ಹಿಂಗಿದೆ ನೋಡಿ. ಏನಂತ?
ಚೆನ್ನಾಗೈತೆ ಬ್ಯಾಗ್ ಇದು.
ಹ್ಞೂ,
ಇದು ಒಂಥರ ಸಾಫ್ಟಾಗಿ ಅವಳಿಗೆ ಚೆನ್ನಾಗೈತೆ. ಅದು ಒಂದೇ ಒಂದು ಇದೈತೆ ಅದ್ರಾಗ ಜಿಪ್ಪು ನೋಡಿ. ಈ ಬುಕ್ಕು, ಈ ಬುಕ್ಕಿಗೆ ಏನು ಬರಿಬೇಕು ಹೇಳು?
A B C D
ಎಲ್ಲ ಗೀಚ್ ಗೀಚ್ಬಿಟ್ಟಿಯ, ಪೆನ್ ತಗೊಂಡು ಗೀಚ್ತೆಲ್ಲ ಹಂಗೆ ಗೀಚ್ಬಾರ್ದು ಆಯ್ತಾ?
ಹ್ಞೂ
A B C D E F G H I J K.
ನೋಡ, ಇದೇನು ಹೇಳಿತ್ತ?
ಇದರಲ್ಲಿ ಇನ್ನು ಲಂಚ್ ಬಾಕ್ಸ್ ಇಟ್ಟು ವಾಟರ್ ಬಾಟ್ಲ್ ಇಟ್ಟು ಇದನ್ನ ಹಿಂಗೆ ಹಿಡ್ಕೊಂಡು ತಗೊಂಡೋಗ್ಬೇಕು.
ಅಮ್ಮ ಇದರಲ್ಲಿ ಮತ್ತೆ ಆಗಂಗಿಲ್ಲ, ಅದು ಅದು ನಂಗೆ ಸಿಕ್ಕಿರಲ್ಲ, ದೊಡ್ಡದೈತೆ.
ಏನು ಇಲ್ಲ, ಆಗುತ್ತೆ.
ಆಗತ್ತೆ ಆಗತ್ತೆ ಆಗತ್ತೆ.
ಇದು ಜಾಮೆಟ್ರಿ ಬಾಕ್ಸ್.
ಓಪನ್ ಮಾಡೋದನ್ನು
ಏನಿದು? ಪೆನ್ಸಿಲ್ ಇರ್ತದಲ್ಲ,
ಇದು ಇದು
ಅದು
ಹ್ಞೂ ಪೆನ್ಸಿಲ್ ಇರ್ತದಲ್ಲ ಅದ.
ಏನೇನು? ಹಾಂ, ಪೆನ್ಸಿಲು ರಬ್ಬರು ಎಲ್ಲ ಇದರಲ್ಲಿ ಇಟ್ಕೋಬೇಕು.
ಆಮೇಲೆ ಹಂಗೆ ಹೋಗ್ತಾ ಇರ್ಬೇಕು ಸ್ಕೂಲಿಗೆ.
ಹ್ಞೂ, ನೋಡಿ, ಇಲ್ಲಿ ಪೆನ್ಸಿಲು ರಬ್ಬರ್ನ ಇಟ್ಕೋಬೇಕು.
ಏನಿದು?
ಇದು ಶಾರ್ಪ್ನರು, ಇಲ್ಲಿ ಶಾರ್ಪ್ ಮಾಡಬೇಕು.
ಇದು ಇದು
ಆಲ್ರೆಡಿ ಅಲ್ಲೇ ಶಾರ್ಪ್ ಐತೆ
ಆಮೇಲೆ ಹಿಂಗೆ ಹಿಂಗೆ ಮಾಡಬೇಕು. ಓಕೆ,
ಇದೇನಿದು?
ಏನದು?
ಇದ್ರಲ್ಲಿ ಏನಿರ್ಬೇಕಪ್ಪ?
ಪೆನ್ಸಿಲ್ಲು
ಪೆನ್ಸಿಲು.
ಅಯ್ಯೋ ಅಮ್ಮ, ಇದರಲ್ಲಿ ಏನಿರ್ಬೇಕು?
ಹಾಂ,
ಇದರಲ್ಲಿ
ಅದರಲ್ಲಿ ರಬ್ಬರ್ ಇಡ್ಬೇಕು.
ಅಷ್ಟೇ. ಓಕೆ,
ಹ್ಞೂ
ಅದಿನ ಬ್ಯಾಗ್ ಎತ್ಕೊಬಾ.
ನಿನ್ನ ಬ್ಯಾಗ್ ಇರೋಲ್ಲ ಶಿಫ್ಟ್ ಮಾಡಿಬಿಡು.
ಬೇಡ, ಈ ಬ್ಯಾಗ್ ಬೇಡ.
ನಾನು ಸ್ಕೂಲಿಗೆ ಹೋಗ್ತಾ ಇದ್ದೀನಿ ನೋಡಿ. ಎಲಿಸ ಹೆಂಗಿದೆ ಇದು.
ಹ್ಞೂ ಸರಿ, ಬಾಯ್ ಮಾಡ್ಬಿಡು ಎಲ್ರಿಗೂ.
ಬಾಯ್.